ಕೃಷಿಕನ ಮಗನ್ನು ತಂದು ಒಂದು ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಸದಸ್ಯನಾಗಿ ಮಾಡುವಂಥ ಕೆಲಸ ಇದೆಯಲ್ಲ, ಇದು ಭಾಳ ಹೆಮ್ಮೆ ವಿಚಾರ. ಹಂಗಾಗಿ ಈ ಇದನ್ನು ಈ ಖುಷಿನ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಹಂಗಾಗಿ ನನಗೆ ಸಿಂಡಿಕೇಟ್ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ಮೊದಲಿಗೆ ನಾನು ನನ್ನ ಮನಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಸರ್.
ಒಂದು ಚಿಕ್ಕ ವಯಸ್ಸಿಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ, ಯಾವ ರೀತಿ ನಿಭಾಯಿಸ್ತೀರಾ ಅಂತ?
ಸರ್, ಜವಾಬ್ದಾರಿ ದೊಡ್ಡದಿರ್ಬೋದು, ಆದರೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಾನು ಎರಡು ಸಾವಿರದ ಹನ್ ಹದಿಮೂರರಿಂದ ಹಿಡಿದು ಮಹಾರಾಜ ಕಾಲೇಜಲ್ಲೇ ಬಿ ಎ ವಿದ್ಯಾರ್ಥಿ, ಆಮೇಲೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಎಮ್ ಎ ವಿದ್ಯಾರ್ಥಿ, ನಂತರದಲ್ಲಿ ಎರಡು ಸಾವಿರದ ಹದಿನೇಳರಿಂದ ಅಲ್ಲಿ ಉದ್ಯೋಗಿಯಾಗಿ, ಅಲ್ಲೇ ಸಂಶೋಧಕನಾಗಿ, ವಿದ್ದು ಉದ್ಯೋಗಿಯಾಗಿ ಎಲ್ಲ ಸಮಸ್ಯೆಗಳು ನನ್ನ ಅರಿವಿಗೆ ಇರೋದ್ರಿಂದ ಹುದ್ದೆ ದೊಡ್ಡದಿರ್ಬೋದು, ಆದರೆ ಅದನ್ನು ನಿಭಾಯಿಸ್ತಕ್ಕಂಥ, ಅದನ್ನು ಒಂದು ಸಲೀಸಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಮತ್ತು ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಒಂದು ಸುಲಲಿತವಾದ ಮಾರ್ಗ ನಾನು ನನಗೆ ಗೊತ್ತು ಅಂತಕ್ಕಂಥದ್ದನ್ನ ತಮ್ಗೆ ತಿಳಿಸ್ತೇನೆ.
ಅಂದರೆ ಕನಸಿತ್ತಾ ಸರ್ ನಿಮಗೆ? ಅಂದರೆ ಅದೇ ಯೂನಿವರ್ಸಿಟಿಲೇ ಓದ್ತೀರಾ, ಅಲ್ಲೇ ಕೆಲಸ ಮಾಡ್ತೀರಾ, ಅಲ್ಲೇ ಇವತ್ತು ಸಿಂಡಿಕೇಟ್ ಸದಸ್ಯರು?
ಸರ್, ಎಂಥವನಿಗೂ ತಾನೇ ಇದು ಕನಸು, ದೊಡ್ಡ ಕನಸೇ ಸರ್. ಏಕೆಂದರೆ ನಮ್ಮ ತಂದೆ ನೀವು ನೋಡಿರ್ಬೋದು, ಈ ಕ್ರಾಫರ್ಡ್ ಹಾಲ್ ಎದುರುಗಡೆ ಒಂದು ದೊಡ್ಡ ಬೇವಿನ ಮರ ಇದೆ, ಜೋಡಿ ಬೇವಿನ ಮರ. ಅಲ್ಲಿ ನನ್ನ ತಂದೆ ಎಳ್ನೀರು ಹೊಡಿತಾಯಿದ್ರು. ನಾನು ಪಿ ಯು ಸಿ ಬನ್ಮಯ ಕಾಲೇಜಲ್ಲಿ ಪಿ ಯು ಓದಬೇಕಾದ್ರೆ ಆ ಎಳ್ನೀರು ಹೊಡಿಬೇಕಾದ್ರೆ ನಾವು ಊಟ ತಗೊಂಡು ಹೊತ್ಕೊಂಡು ಹೋಗಿ ಕಾಫಿ ಬೋರ್ಡ್ ಹತ್ರ ಹಿಡಿದು ನಾವು ಹೊತ್ಕೊಂಡು ಹೋಗಿ ಮನೆಗೆ ಊಟ, ನಮ್ಮ ತಂದೆ ಊಟ ಕೊಡ್ತಿದ್ದು ಅಲ್ಲಿ. ಅವ್ರಿಗೆ ಊಟ ಕೊಡ್ಬೇಕಾದ್ರೆ ಅಲ್ಲಿ ಇವತ್ತಿಗೂ ಸಹ ನನಗೆ ಆ ವಾಚ್ಮೆನ್ ಸೆಡ್ ಇದೆ ಅಲ್ಲಿ ಕ್ರಾಫರ್ಡ್ ಹಾಲ್ ಎಂಟ್ರಿಲಿ. ಆ ವಾಚ್ಮೆನ್ ಸೆಡ್ಡಲ್ಲಿ ನಮ್ಮ ತಂದೆ ಬೆಡ್ಶೀಟು, ಚಾಪೆ ಮತ್ತು ಎಳ್ನೀರು ಹೊಡ್ತಕ್ಕಂಥ ಮಚ್ಚು ಇವೆಲ್ಲನೂ ಇಟ್ಕೊಂಡು ಆ ಚಳೀಲಿ ಪಾಪ ಅಲ್ಲೇ ಮಲ್ಕೊಂಡು ಎಳ್ನೀರು ಹೊಡಿತಾಯಿದ್ರು. ಆ ನಾವು ಊಟ ಕೊಟ್ಬಿಟ್ಟು ಬರ್ಬೇಕಾದ್ರೆ ನಮ್ಮ ತಂದೆನ ನಾವು ಕೇಳಿದಾಗ, ಅಪ್ಪ ಒಂದಿನಾರು ನೀನು ಇಲ್ಲಿ ಮಡಗ್ತಿ, ಇದೆಲ್ಲ ಇಡ್ತೀಯಲ್ಲ, ನಿನಗೆಲ್ಲ ಗೊತ್ತಲ್ಲ ವಾಚ್ಮೆನ್ ಗಿಚ್ಮೆನ್ ಎಲ್ಲ, ನಮ್ಮನ್ನೊಂದಿನ ಕರ್ಕೋಗು ಒಳಗಡೆ ಅಂತ. ಆಗ ನಮ್ಮ ತಂದೆ ಹೇಳೋರು, ಅಯ್ಯೋ ನಾವೆಲ್ಲ ಎಳ್ನೀರು ಹೊಡಿಯೋರು, ನಾವೆಲ್ಲ ಎಲ್ಲಿ ಕರ್ಕೋಕಾಯ್ತು, ನಮ್ಮ ನನ್ನೇ ಬಿಟ್ಟಿಲ್ಲ ಇವತ್ತು ಗಂಟ. ನಾವು ನೀರು ನೀರು ಪಾರು ಹಿಡ್ಕೊಳಕ್ಕೆ ಹೋದರೆ ವಾಚ್ಮೆನ್ ಕೈ ಕೊಡ್ಬೇಕು ಬಾಟ್ಲ, ಅವ್ರು ಹಿಡ್ಕೊಬಂದು ಕೊಡ್ತಾರೆ, ನಾವೇನು ಹಂಗೆ ಒಳಗೆ ಹೋಗಂಗಿಲ್ಲ ಕಣಪ್ಪ ಅಂತ ಹೇಳೋರು ನಮಗೆ. ಸೊ ಅಂಥ ದಿನಗಳನ್ನೂ ನಾನು ಕಣ್ಣಲ್ಲಿ ನೋಡಿದ್ದೀನಿ. ಕ್ರಾಫರ್ಡ್ ಹಾಲ್ ಒಳಗೆ ಹೋಗೋಕ್ಕೆ ನಮ್ಮ ತಂದೆ ಹೆಂಗೆ ಅನ್ಕೊಂಡಿದ್ದವರು, ಅಂಥ ಮಗನಾಗಿ ನಾನು, ಅಂಥವ್ರಿಗೆ ಮಗನಾಗಿ ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಓದಿ ಬಿ ಎ ಮಾಡಿ, ಎಮ್ ಎ ಮಾಡಿ, ಪಿ ಎಚ್ ಡಿ ಮಾಡಿ, ಇವತ್ತು ಅಲ್ಲೇ ಉದ್ಯೋಗಿಯಾಗಿ ಇವತ್ತು ಸಿಂಡಿಕೇಟ್ ಸದಸ್ಯನಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಇದೆಯಲ್ಲ, ನನ್ನ ಬದುಕಿನ ಅವಿಸ್ಮರಣೀಯ ಕ್ಷಣ ಸರ್ ಇದು ಮಾತ್ರ.
ಈಗ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆ ಆದ ಮೇಲೆ ಸಾಕಷ್ಟು ಕಡೆ ನಿಮಗೆ ಸನ್ಮಾನಗಳು, ಗೌರವಗಳು ಸಿಗ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಹಿತೈಷಿಗಳಿಗೆ ಮತ್ತೆ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಏನ್ ಅನ್ಸುತ್ತೆ ನಿಮಗೆ?
ಸರ್, ನಿ ನಿಜ ಹೇಳಬೇಕು ಅಂತಂದರೆ ನನ್ನ ಒಂದು ನಿರೀಕ್ಷೆ ಏನಿತ್ತು ಅದನ್ನು ನೂರು ಪಟ್ಟು ಮೀರಿದೆ ಸರ್. ಕಾರಣ ಏನು ಅಂತಂದರೆ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ನನಗೆ ಎಲ್ಲೆಲ್ಲೇ ನನ್ನ ಸ್ನೇಹಿತರುಗಳು ಅಪಾರವಾಗಿ ನನಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ನನಗೆ ಸನ್ಮಾನ ಮಾಡೋದ್ರ ಮುಖಾಂತರ ನನ್ನ ಜವಾಬ್ದಾರಿ ಹೆಚ್ಚಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಸರ್ ನನಗೆ. ಯಾಕಂದರೆ ಮೈಸೂರು ಪ್ರತಿಷ್ಠಿತ ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಬ್ಬ ಸಿಂಡಿಕೇಟ್ ಸದಸ್ಯನಾಗಿ ನಿಭಾಯಿಸೋದು ಅಂದರೆ ಹುಡುಗಾಟಿಕೆ ಮಾತಲ್ಲ. ಈ ನಮ್ಮ ಹಿತೈಷಿಗಳೆಲ್ಲ ನನ್ನ ಜವಾಬ್ದಾರಿನ ಈ ಮಟ್ಟಕ್ಕೆ ಹೆಚ್ಚಿಸ್ತಾ ಇರೋದು ನನಗೊಂದು ರೀತಿ ಭಯನೂ ಸೃಷ್ಟಿ ಆಗ್ತಾ ಇದೆ, ಒಂದು ರೀತಿ ಸಂತೋಷನೂ ಆಗ್ತಾ ಇದೆ ಸರ್.
ಈಗ ನೀವು ಪುಸ್ತಕ ಬಿಡುಗಡೆ ಮಾಡ್ಬೇಕಾದ್ರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಷ್ಟ, ಗೃಹ ಪ್ರವೇಶ ಕೂಡ ಸಿದ್ದರಾಮಯ್ಯನವರು ಬರ್ತಾರೆ ಮನೆಗೆ. ಇಷ್ಟೊಂದು ವಿಶ್ವಾಸ ಯಾವ ರೀತಿ ಸಂಪಾದಿಸಿದ್ರಿ ಅವರಿಂದ?
ಸರ್, ನಮಗೆ ಸಿದ್ದರಾಮಯ್ಯನವ್ರನ್ನ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಪುಸ್ತಕ ಪುಸ್ತಕ ಬಿಡುಗಡೆ ಜಟ್ಟಿಹುಂಡಿ, ನನ್ನ ಗ್ರಾಮದ ಜಟ್ಟಿಹುಂಡಿ ಚರಿತ್ರೆ ಹೆಜ್ಜೆಗಳು ಅಂತಕ್ಕಂಥ ಪುಸ್ತಕವನ್ನು ಬರೆದೆ. ಆ ಟೈಮಲ್ಲಿ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಕೈಲೇ ನನ್ನ ಕೃತಿ ಬಿಡುಗಡೆ ಮಾಡಬೇಕು ಅಂತ ನನ್ನ ಬಹುದಿನಗಳ ಕನಸಿತ್ತು. ಕನಸನ್ನು ನೆರವೇರಿಸ್ಬೇಕು ಅಂತಲೇ ಹೋಗಿ ನಾನು ಸಿದ್ದರಾಮಯ್ಯನವ್ರನ್ನ ಯಾರೂ ಇಲ್ಲ, ನಾವೇ ಹೋಗಿ ಸಿದ್ದರಾಮಯ್ಯ, ನಾನು ಹಿಂಗೆ ಜಟ್ಟಿಹುಂಡಿ ಗ್ರಾಮದವನು, ನಾನು ನಿಮ್ಮ ಕ್ಷೇತ್ರದವನು, ಚಾಮುಂಡೇಶ್ವರಿ ಕ್ಷೇತ್ರದವನು, ನನಗೆ ದಯಮಾಡಿ ನನ್ನ ಕೃತಿ ಬರೆದಿದ್ದೀನಿ ಹಿಂಗೆ, ದಯಮಾಡಿ ನೀವು ಬರಬೇಕು ಅಂತ ಅಂದಾಗ ಸಿದ್ದರಾಮಯ್ಯನವರು ಅಂಥ ಮಹಾನ್ ವ್ಯಕ್ತಿತ್ವವುಳ್ಳಂಥ ರಾಜಕಾರಣಿಗಳು ನನ್ನಂಥ ಒಬ್ಬ ಸಾಮಾನ್ಯ ಒಂದು ಹುಡುಗ ಕೇಳಿದಾಗಲೂ ಸಹ ನೀವು ಕೃತಿ ಏನು ಬರೆದಿದ್ಯಾ, ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಬರೆದಿದ್ಯಾ ಹೇಳು ಅಂತ ನನ್ನ ಕೈಲಿ ಹೇಳಿಸಿದ್ರು. ನಾನು ನನ್ನ ನನ್ನ ಊರಿನ ಇತಿಹಾಸ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನಿನ್ನ ಕೃತಿ ಬಿಡುಗಡೆನ ನಾನೇ ಮಾಡ್ತೀನಿ, ಬಂದೇ ಬರ್ತೀನಿ ನಡಿ ಅಂತ ನನಗೆ ಅಶ್ಯೂರೆನ್ಸ್ ಕೊಟ್ಟರು. ಹಂಗೂ ಒಂದು ಎರಡು ಮೂರು ಡೇಟ್ ಮುಂದಕ್ಕೆ ಹೋಯ್ತು. ಆಮೇಲೆ ಬಂದರು, ಶುಭ ಹಾರೈಸಿದ್ರು. ಆ ಕೃತಿ ಬಿಡುಗಡೆಯೇ ಸರ್ ನನ್ನ ಬದುಕಿನ ಟರ್ನಿಂಗ್ ಪಾಯಿಂಟು. ನನ್ನ ಬದುಕಿಗೆ ಒಂದು ತಿರುವು ಕೊಟ್ಟಿದೆ ಅಂದರೆ ನನ್ನ ಊರಿನ ಕೃತಿ ಬಿಡುಗಡೆಯ ಸಮಾರಂಭ ಮುಖ್ಯಮಂತ್ರಿಗಳು ಬಂದು ಸ ಬಿಡುಗಡೆ ಮಾಡ್ತಕ್ಕಂಥದ್ದು.
ಈಗ ಸಿಂಡಿಕೇಟ್ ಸದಸ್ಯರಾದ್ಮೇಲೆ ಮೊದಲು ಆ, ಸಭೆ ಆಗಿದೆ ನೆನ್ನೆ, ಯಾವೆಲ್ಲ ವಿಚಾರ ಚರ್ಚೆ ಆಯ್ತು, ಮುಂದೆ ನಿಮ್ಗೆ ಏನ್ ಸವಾಲಿದೆ ಸರ್?
ಸರ್, ಈಗೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳಿತ್ತು ಅವೆಲ್ಲ ಒಂದಷ್ಟು ಒಂದೆರಡು ಸಬ್ಜೆಕ್ಟ್ಗಳು ವಿಶೇಷವಾಗಿ ಸಭೆ ಕರೆದಿದ್ರು. ಟೆಕ್ನಿಕಲ್ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ನೋಡಿ ಉದ್ಯೋಗಿಗಳ ಪರ ಸಮಸ್ಯೆಗಳಾಗಿರ್ಬೋದು, ನೌಕರ ನಮ್ಮ ವಿದ್ಯಾರ್ಥಿಗಳ ಸಮಸ್ಯೆಗಳಾಗಿರ್ಬೋದು, ಮತ್ತು ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯದ ಸಮಸ್ಯೆ ಆಗಿರ್ಬೋದು, ಸಾರಿಗೆ ಸಮಸ್ಯೆ ಆಗಿರ್ಬೋದು, ವಾಟರ್ ಸಮಸ್ಯೆ ಆಗಿರ್ಬೋದು, ಮತ್ತು ಹಾಸ್ಟೆಲ್ ಫುಡ್ಡು ವ್ಯವಸ್ಥೆ ಇರ್ಬೋದು, ಇವೆಲ್ಲ ಆಲ್ರೆಡಿ ಚೆನ್ನಾಗಿ ನಡೀತಾ ಐತೆ. ಇದರಲ್ಲೂ ಏನಾದ್ರು ಒಂದಷ್ಟು ದೋಷಗಳಿದ್ದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಈಗ ಕನ್ನಡ ರಾಜ್ಯೋತ್ಸವದ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಸಿಕ್ತು. ಈಗ ಸಿಂಡಿಕೇಟ್ ಮೆಂಬರ್ ಆಗಿ ಆಯ್ಕೆ ಆಗಿದ್ರೆ ಇದಕ್ಕೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಇದಕ್ಕೆಲ್ಲ ಒಟ್ಟಾರೆ ಕ್ರೆಡಿಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನನಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಸರ್ ಅವರಿಗೆ ಇಷ್ಟೂ ಕ್ರೆಡಿಟು ಸೇರಬೇಕು ಸರ್.
Thanks.
ನನಗೆ ಈ ರೀತಿ ಬಿಡುವಿಲ್ಲದ ರೀತಿಯಲ್ಲಿ ನನಗೆ ಸನ್ಮಾನಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿರೋದ್ರಿಂದ ನಾನು ಏನು ನನ್ನ ಸಂಬಂಧಿಗಳಿರ್ಬೋದು, ಹಿತೈಷಿಗಳಿರ್ಬೋದು, ಹಿರಿಯರಿರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಿರ್ಬೋದು, ಎಲ್ರಿಗೂ ನಾನು ಕೃತಜ್ಞ ಮನೋಭಾವದಿಂದ ನಾನು ಅದೆಲ್ಲನೂ ಪ್ರಾಮಾಣಿಕವಾಗಿ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಸಾಕ್ತೀನಿ ಅಂತ ತಮಗೆ ಈ ಮೂಲಕ ಹೇಳ್ತೀನಿ. ಜೊತೆಯಲ್ಲಿ ನನಗೆ ಈ ಸಿಂಡಿಕೇಟ್ ಸದಸ್ಯನಾಗಲು ಕಾರಣಕರ್ತರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ನಮ್ಮ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಸರ್ ಅವರು, ಜೊತೆಯಲ್ಲಿ ನಮ್ಮ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರಾಗಿರ್ಬೋದು, ನಮ್ಮ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ರವಿಶಂಕರಣ್ಣವ್ರು ಇರ್ಬೋದು, ಈ ಕೋಟೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಅನಿಲ್ ಚಿಕ್ಕಮಾದವ್ರು ಇರ್ಬೋದು, ಧ್ರುವನಾರಾಯಣ ಇರ್ಬೋದು, ಎಲ್ಲರ ಒಟ್ಟು ನಮ್ಮ ಮೈಸೂರು ಜಿಲ್ಲೆ ಎಲ್ಲ ಶಾಸಕರ ಒತ್ತಡದಿಂದ ಮ ಎಲ್ಲರೂ ಆತ ಅಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನೆ, ಸಂಘಟನೆಯನ್ನು ಮಾಡಿದ್ದಾನೆ, ಅವನು ಮಾಡಬೇಕು. ಆಮೇಲೆ ಅಲ್ಲಿ ಒಟ್ಟಾರೆ ಸಮಸ್ಯೆಗಳ ತಿರುಳು ಅವನಿಗೆ ಗೊತ್ತಿದೆ, ಹಂಗಾಗಿ ಅವನ್ನ ಅಲ್ಲಿಗೆ ನೇಮಕ ಮಾಡಿದ್ರೆ ಒಂದಷ್ಟು ನಮ್ಮ ಸರ್ಕಾರಕ್ಕೂ ಒಂದು ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ ಅನುಕೂಲ ಅಂತ ಗುರುತಿಸಿ ನನ್ನ ಮಾಡಿದ್ದಾರೆ. ಅವರೆಲ್ರಿಗೂ ಸೇರಿ ನಾನು ಕೃತಜ್ಞ ಮನೋಭಾವದಿಂದ ಅವರಿಗೆ ದ ಕೃತಜ್ಞತೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ.